ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ನೀರು ಬಿಟ್ಟಿದ್ರು, ನೀರು ಹಿಡ್ಕೊಳ್ಳೋದಕ್ಕೆ ಅಂತ ಎಲ್ಲ ನೀರು ಹಿಡ್ಕೊಂಡಾಯಿತು. ಈಗ ಟೆರೆಸ್ ಮೇಲೆ ನೀರು ಹಾಕೋದಕ್ಕೆ ಅಂತ ಬಂದಿದ್ದೆ. ಬ್ಯೂಟಿಫುಲ್ಲಾಗಿ ಒಂದು ದಾಸವಾಳ ಬಿಟ್ಟಿತ್ತು, ನೋಡೋದಕ್ಕೆ ರೋಸ್ ಥರ ಕಾಣಿಸುತ್ತೆ ಅಲ್ವಾ, ತುಂಬಾ ಚೆನ್ನಾಗಿತ್ತು. ಅದು ನೋಡಿದ ತಕ್ಷಣ ಏನೋ ಒಂಥರ ಫೇಸಲ್ಲಿ ನಗು ಬರುತ್ತೆ. ಗಿಡ ಮರಗಳು ಪ್ರಕೃತಿ ಕೊಡುವಂತಹ ನಗುನ ಮನುಷ್ಯರಿಂದ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನಿಸುತ್ತೆ. ತುಂಬಾ ಚೆನ್ನಾಗಿರ್ತಾವಲ್ವ ಆ ಹೂಗಳನ್ನು ನೋಡೋದೇ ಒಂದು ಚೆಂದ ಅಂತ ಅನಿಸುತ್ತೆ. ಪ್ರತಿಯೊಬ್ಬರು ಇದೇ ಥರ ಥಿಂಕ್ ಮಾಡ್ತಾರೆ ಅಂತಲ್ಲ, ನನಗೆ ಇಷ್ಟ, ಅದಕ್ಕೆ ನಾನೇ ಹೇಳ್ತಾ ಇದ್ದೀನಿ. ಯಾರಿಗೆಲ್ಲ ಈ ರೀತಿಯಾಗಿ ಇಷ್ಟ ಆಗುತ್ತೆ ಕಮೆಂಟ್ ಮಾಡಿ. ಹಾಗೆ ಮಳೆ ಬಂದು ಅಲ್ಲೇ ತುಂಬ ದಿನ ಆಗಿದೆ, ಹಾಗಾಗಿ 2 ದಿನಕ್ಕೊಂದ್ಸಲ ಆ ಕೆಳಗಡೆ ಇರುವಂತಹ ಗಿಡಗಳಿಗೆಲ್ಲ ನೀರನ್ನು ಹಾಕ್ತೀನಿ. ಈ ರೀತಿಯಾಗಿ ಸ್ನಾನ ಮಾಡಿಸ್ತೀನಿ ಅಂತಲೇ ಹೇಳ್ಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೆಲದ ಗುಲಾಬಿ, ಅದನ್ನು ಕಟ್ ಮಾಡಿ ತೆಗಿಬೇಕು. ಹಾಗೆ ಗಿಡಗಳಿಗೆಲ್ಲ ಸ್ನಾನ ಮಾಡಿಸಿ ಆಯಿತು. ಟೆರೆಸ್ ಮೇಲಿರುವಂತಹ ಗಿಡಗಳಿಗೆ ಬೆಳಗ್ಗೆ ಒನ್ ಟೈಮ್ ಹಾಕ್ತೀನಿ, ಕೆಳಗಡೆ ಇರುವಂತಹ ಗಿಡಗಳಿಗೆ 2 ದಿನಕ್ಕೊಂದ್ಸಲ ನೀರನ್ನು ಹಾಕ್ತೀನಿ. ಈಗ ತಿಂಡಿ ಮಾಡುವಂತಹ ಸಮಯ. ಇವತ್ತು ರೊಟ್ಟಿ ಮಾಡಿ ಮುಳುಗಾಯಿ ಅಥವಾ ಬದನೆಕಾಯಿ ಚಟ್ನಿ ಅಂತ ಅಂತಾರೆ, ತುಂಬಾ ಚೆನ್ನಾಗಿರುತ್ತೆ. ಯಾವ ರೀತಿಯಾಗಿ ಮಾಡೋದು ಅಂತ ಇವಾಗ ತೋರಿಸ್ತೀನಿ. ಮಿಕ್ಸಿ ಜಾರಿಗೆ ಸ್ವಲ್ಪ ಹಸಿ ಕಾಯಿ ತುರಿ, ಬೆಳ್ಳುಳ್ಳಿ, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ನೀರು ಹಾಕ್ತಲೇ ಸಣ್ಣದಾಗಿ ಒಂದು ಸಲ ರುಬ್ಕೊಳ್ತೀನಿ. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಹಾಗೆ ಮುಳುಗಾಯಿ ಮತ್ತು ಹಸಿರು ಮೆಣಸಿನ್ಕಾಯಿನ ಬೇಯಿಸಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಒಂದು ಸಲ ರುಬ್ಬಿ ಆದಮೇಲೆ ಇದನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ಬದನೆಕಾಯಿ ಅಥವಾ ಮುಳುಗಾಯಿ ಹಾಕಿದ ಮೇಲೆ ಜಾಸ್ತಿ ರುಬ್ಬಾರ್ದು, ಒಂದೇ ಒಂದು ಸಲ ಒಂದು 5 ಸೆಕೆಂಡ್ ಹಾಕಿ ಆಫ್ ಮಾಡಬೇಕಷ್ಟೇ. ಈಗ ಚಟ್ನಿಗೆ ಒಗ್ಗರಣೆ ಕೊಟ್ಕೊಳ್ಳೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ಇನ್ನೂ ಚೆನ್ನಾಗಿರೋದು. ಇವತ್ತು ಖಾಲಿ ಆಗಿತ್ತು, ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋದು. ಒಗ್ಗರಣೆ ಇಲ್ಲ ಅಂದ್ರೂ ತಿನ್ಬೋದು, ಒಗ್ಗರಣೆ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವಿನ ಸೊಪ್ಪು, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಈಗ ರುಬ್ಬಿಟ್ಕೊಂಡಿರುವಂತಹ ಚಟ್ನಿನ ಹಾಕ್ಕೊಂಡು ಕುದಿಸ್ಕೊಳ್ಳೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಸುಟ್ಟು ಕಡುಬಿನ ಜೊತೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಕಡುಬಿನ ಜೊತೆ ಆಗಿರ್ಬೋದು ಅಥವಾ ದೋಸೆಗೂ ಚೆನ್ನಾಗಿರುತ್ತೆ, ಚಪಾತಿ ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಟೇಸ್ಟ್ ಇಷ್ಟ ಹೇಗನ್ನಿಸ್ತು, ಇಷ್ಟ ಆಯಿತಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ರೀತಿಯಾಗಿ ಯಾರೆಲ್ಲ ಚಟ್ನಿ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಕಾಯಿ ಚಟ್ನಿ ಕಡಲೆ ಚಟ್ನಿಗಿಂತ ಈ ರೀತಿಯಾಗಿ ತುಂಬ ಇಷ್ಟ ಆಗುತ್ತೆ. ಈಗ ಒಂದು ಹೊಸ ಕೆಲಸ ಅಂತಲೇ ಹೇಳ್ಬಹುದು. ಇಬ್ಬರು ಇದ್ದಾರೆ ಈಗ, ಬ್ಲಾಕಿ ಮತ್ತು ಬ್ರೌನಿ. ಒಬ್ಬ ಇದ್ದಾಗ ಹೇಗೋ ಆಗೋದು, ಸ್ವಲ್ಪ ರೈಸ್ ಉಳ್ಕೊಂಡಿತ್ತು, ರೊಟ್ಟಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದರೆ ಬ್ರೌನಿಗೆ ಸಾಕಾಗೋದು. ಈಗ ಇಬ್ಬರಿದ್ದಾರೆ, ಹಾಗಾಗಿ ಇಬ್ರಿಗೆ ಅದು ಆಗೋದಿಲ್ಲ. ಸ್ವಲ್ಪ ರೈಸ್ ಇದೆ, ಅದ್ರ ಜೊತೆಗೆ ಮುದ್ದೆ ಕೂಡ ಮಾಡ್ತಾಯಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡಿ ಮೊಸರು ಅಥವಾ ಮಜ್ಜಿಗೆ ಹಾಕಿ ಕೊಟ್ಟರೆ ಇಬ್ಬರಿಗೂ ಆಗುತ್ತೆ. ಹಾಗಾಗಿ ಒಂದು ಹೊಸ ಕೆಲಸ ಆ್ಯಡ್ ಆಗಿದೆ, ಅವರಿಗೋಸ್ಕರನಾದ್ರೂ ಮಾಡಲೇಬೇಕು ಈಗ.
ಹಾಗೆ ತಿಂಡಿ ಎಲ್ಲ ಮಾಡಿ ಆಯಿತು. ರೊಟ್ಟಿ ಮಾಡಿ ಜೊತೆಗೆ ಮುಳುಗಾಯಿ ಚಟ್ನಿ ಮಾಡಿದೆ. ಆ ಲಡ್ಡು ಆಚೆ ಆಟ ಆಡ್ತಾ ಇದ್ದಾಳೆ, ನಾನು ಆಚೆ ಕೆಲಸ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದ್ದಾವಲ್ವ. ಇವಾಗ ಸ್ವಲ್ಪ ಕಡಿಮೆ ಆಗಿದ್ದಾವೆ. ಲಡ್ಡುಗಂತೂ ಅಕ್ಕ ಸ್ಕೂಲಿಗೆ ಹೋದ್ಮೇಲೆ ನಾನು ಎಲ್ಲಿರ್ತೀನಿ ನನ್ನ ಜೊತೆನೇ ಇರ್ತಾಳೆ. ಮುಂದೆ ಟೈಲ್ಸ್ ಎಲ್ಲ ಸ್ವಲ್ಪ ರೋಸ್ ಆಗಿದೆ ಅಂತ ಅನ್ನಿಸ್ತು. ನೀರೆಲ್ಲ ಆಗಿ ಹಾಗೆ ಮಾರ್ಕ್ ಕಾಣಿಸ್ತಾ ಇತ್ತು. ಅದನ್ನೆಲ್ಲ ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಂಡೆ. ನಾನು ಕ್ಲೀನ್ ಮಾಡೋದು ನೋಡಿ ಲಡ್ಡು ನಾನು ಸೈಕಲ್ ತೊಳಿತೀನಿ, ನಾನು ಕ್ಲೀನ್ ಮಾಡ್ತೀನಿ ಅಂತ ಅವಳ ಸೈಕಲ್ ಅವಳು ತೊಳ್ಕೊಳ್ತಾ ಇದ್ಲು. ಅವಳಿಗೂ ಬೇಜಾರಾಗುತ್ತೆ ಪಾಪ, ಏನು ಮಾಡ್ತಾಳೆ. ಹಾಗಾಗಿ ಅವಳು ಏನಾದ್ರೂ ಮಾಡ್ಕೊಳ್ಳಿ, ಅವಳ ಪಾಡಿಗೆ ಅವಳು ಆಟ ಆಡ್ತಾ ಇರಲಿ ಅಂತ ಅವಳನ್ನು ಆಟ ಆಡಿಸ್ಕೊಂಡು ನನ್ನ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಇವಾಗ ಮನೆ ಮುಂದೆ ಟೈಲ್ಸ್ ಎಲ್ಲ ತೊಳೆದು, ನೆಲ ತೊಳೆದು, ಹಾಗೆ ಅಟ್ಟಿ ಎಲ್ಲ ಅಂದರೆ ಮನೆ ಮುಂದೆಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಹಾಕಿ ನಾನೆಲ್ಲ ಮಾಡೋ ಅಷ್ಟರಲ್ಲಿ ಒಂದು ಗಂಟೆನಾದ್ರೂ ಆಗಿರುತ್ತೆ. ಹಾಗಾಗಿ ಅಲ್ಲಿವರೆಗೂ ಚೆನ್ನಾಗಿ ಆಟ ಆಡ್ತಾಳೆ. ಒಂದೇ ಗಿಡದಲ್ಲಿ ನಾಲ್ಕೈದು ಥರ ಹೂ ಬಿಡುತ್ತೆ. ಅದನ್ನು ನೋಡೋದೇ ಒಂದು ಖುಷಿ ನನಗೆ. ಎಲ್ಲ ಕಲರ್ ಕಲರ್ ಇರುತ್ತೆ. ಈಗ ಹೂಗಳೆಲ್ಲ ಕಡಿಮೆ ಆಗಿದ್ದಾವೆ. ಹಾಗೆ ಅವಳಿಗೆ ಇವಾಗ ಹುರುಳಿಕಾಯಿ ಜ್ಯೂಸ್ ಮಾಡಿಕೊಟ್ಟಿದ್ದೆ. ಅಂಗಡಿಗಳಲ್ಲಿ ರೆಡಿ ಪ್ಯಾಕೆಟಲ್ಲಿ ಸಿಗುತ್ತಲ್ಲ, ಅದನ್ನು ಯಾವುದನ್ನು ನಾವು ಅಷ್ಟು ಕೊಡೋದಿಲ್ಲ. ನನ್ನ ಅಪ್ಪ ಅಥವಾ ನಮ್ಮ ರಿಲೇಟಿವ್ಸ್ ಯಾರಾದ್ರೂ ಬಂದಾಗ ಅದನ್ನು ತೊಗೊಂಡು ಬರ್ತಾರೆ. ನಾವು ಹೊರಗಡೆದನ್ನು ಆದಷ್ಟು ಕಡಿಮೆ ಮಾಡ್ತೀವಿ. ಹಾಗೆ ಅವಳಿಗೆ ಹುರುಳಿಕಾಯಿ ಜ್ಯೂಸ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ ನಾವು ಅವಾಗವಾಗ ಈ ರೀತಿಯಾಗಿ ಹುರುಳಿಕಾಯಿ ಜ್ಯೂಸು, ನಿಂಬೆಹಣ್ಣಿನ ಜ್ಯೂಸು ಅಥವಾ ಯಾವುದಾದ್ರೂ ಹಣ್ಣುಗಳ ಜ್ಯೂಸ್ ಮಾಡಿಕೊಡ್ತಾ ಇರ್ತೀನಿ. ಲಡ್ಡುಗೆ ನಿತ್ಯಾಗಂತೂ ಫೇವ್ರೆಟ್. ಮನೇಲಿ ಹುರುಳಿಕಾಯಿ ಅಥವಾ ನಿಂಬೆಹಣ್ಣು ನೋಡಿದ ತಕ್ಷಣ ಮಮ್ಮಿ ಜ್ಯೂಸ್ ಮಾಡಿಕೊಡ್ತೀಯಾ ಫಸ್ಟ್ ಕೇಳೋದೇ ಅದು, ಅಷ್ಟು ಇಷ್ಟ ಆಗುತ್ತೆ ಅವರಿಗೆ. ಇಲ್ಲಿ ಒಂದು ವಿಡಿಯೋ ಕ್ಲಿಪ್ ಆ ಕಡೆ ಈ ಕಡೆ ಆಗಿದೆ, ಅದು ಲಾಸ್ಟಿಗೆ ಬರಬೇಕಿತ್ತು, ಫಸ್ಟ್ ಬಂದಿದೆ. ಹಾಗೆ ಆಚೆನೆಲ್ಲ ತೊಳಿತಾ ಇದ್ದೆ, ಇದು ಬೆಳಗ್ಗೆದಿದ್ದು. ಆ ಸೈಕಲ್ ಹೊಡೆದು ಸೈಕಲ್ ತೊಳೆದು ಎಲ್ಲ ಆಯಿತು. ಲಾಸ್ಟಿಗೆ ಚೇರನ್ನೇ ತೊಗೊಂಡು ಬಂದು ಆಚೆಗೆ ಹಾಕೊಂಡು ಕೂತ್ಕೊಂಡಿದ್ದಾಳೆ. ದಾರಿಲಿ ಯಾರ್ಯಾರು ಹೋಗ್ತಾರೆ ಅವ್ರನ್ನೆಲ್ಲ ಚೆನ್ನಾಗಿ ಮಾತಾಡಿಸ್ಕೊಂಡು ಆಟ ಆಡ್ಕೊಂಡು ಕೂತಿದ್ಲು. ನಂತರ ಇವಾಗ ತೋಟಕ್ಕೆ ಹೋಗ್ತಾ ಇದ್ದೀವಿ, ಕೆಲಸ ಎಲ್ಲ ಮುಗಿಸಿ. ಎಷ್ಟು ಚೆನ್ನಾಗಿ ರಾಗಿ ಬಂದಿದೆ ನೋಡಿ, ಅದು ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಹಳ್ಳಿಗಳಲ್ಲಿದ್ದವರಿಗೆ ಆ ಖುಷಿ ಗೊತ್ತಿರುತ್ತೆ. ಒಂದು ಸಲ ತೋಟಕ್ಕೆ ಬಂದರೆ ಎಷ್ಟು ಖುಷಿ ಅನಿಸುತ್ತೆ ಗೊತ್ತಾ? ಗಿಡ ಮರಗಳು ನೋಡಿಕೊಂಡು, ಹಸ್ಗಳನ್ನ ನೋಡಿಕೊಂಡು, ಹಾಗೆ ಬೆಳೆ ದಿನೇ ದಿನಕ್ಕೆ ದೊಡ್ಡದಾಗ್ತಾ ಇರೋದು, ಅದನ್ನೆಲ್ಲ ನೋಡೋದೇ ಒಂಥರ ಖುಷಿ. ಹಸ್ಗಳನ್ನ ಮೇಯೋದಕ್ಕೆ ಅಂತ ಕಟ್ಟಿದ್ದು, ಹಾಗಾಗಿ ಮತ್ತೆ ಮುಂದಕ್ಕೆ ಕಟ್ಟೋದಕ್ಕೆ ಅಂತ ಇವಾಗ ಬಂದಿದ್ದೀವಿ. ನೇಪಿಯರ್ ನೋಡಿ ಮಳೆ ಚೆನ್ನಾಗಿ ಬಂದಿರೋದಕ್ಕೆ ಎಷ್ಟು ದೊಡ್ಡದಾಗಿ ಬೆಳೆದಿದೆ ಅಂತ. ಇವಾಗ ಇನ್ನೊಂದು ಸಲ ಮುಂದಕ್ಕೆ ಕಟ್ಟಿದರೆ ಮತ್ತೆ ಹೊಟ್ಟೆ ತುಂಬ ತಿಂತವೆ ಸಂಜೆ ಅಷ್ಟರಲ್ಲಿ. ಈಗ ಎರಡು ಹಸುನು ಕೂಡ ಮೇಯೋದಕ್ಕೆ ಕಟ್ಟಿದ್ದೀನಿ. ಅಲ್ಲಿ ಲಕ್ಷ್ಮಿ ನೋಡ್ಬೋದು ಕಾಣಿಸ್ತಾ ಇದ್ದಾಳೆ. ಒಂದು ಸ್ವಲ್ಪ ಹೊತ್ತು ಮೇಯಿಸ್ಕೊಂಡು ವಾಪಸ್ ಮನೆ ಕರ್ಕೊಂಡು ಹೋಗ್ತೀವಿ. ಹಾಗೆ ಸಿಂಪಲ್ಲಾಗಿ ಆಗುವಂತಹ ಪಟಾಪಟ್ ಮಜ್ಜಿಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಬಾಣಲೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಬೇಕಾದ್ರೂ ಕೂಡ ಹಾಕ್ಕೊಳ್ಬಹುದು. ಹಾಗೆ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದು. ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನು ಇವಾಗ ಇದಕ್ಕೆ ಧನಿಯಾ ಪುಡಿ ಕೂಡ ಆ್ಯಡ್ ಮಾಡ್ತೀನಿ. ಅಥವಾ ಖಾರ ರುಬ್ಬುವಾಗ ಬೇಕಾದ್ರೂ ಅದಕ್ಕೆ ಹಾಕ್ಕೊಳ್ಬಹುದು.
ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಹಾಗೆ ಹಸಿರು ಮೆಣಸಿನ್ಕಾಯಿನ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೆ. ಕಡಲೆ ಬೀಜನೂ ಕೂಡ ಅದಕ್ಕೆ ಹುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು 4 ಸ್ಪೂನ್ ಆಗುವಷ್ಟು. ಹಾಗೆ ಸ್ವಲ್ಪ ಕಡಲೆ ಇಷ್ಟನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಈಗ ಅದನ್ನು ಮಸಾಲೆ ಎಲ್ಲ ಹಾಕ್ಕೊಂಡು ಕುದಿಸ್ಕೊಳ್ತೀನಿ. ಖಾರ ಎಲ್ಲ ಚೆನ್ನಾಗಿ ಕುದ್ದ ಮೇಲೆ ಅದಕ್ಕೆ ಮಜ್ಜಿಗೆ ಮಾಡಿ ಇಟ್ಕೊಂಡಿದ್ದೆ. ಮಜ್ಜಿಗೆ ಹಾಕ್ಕೊಳ್ಳೋದು, ರುಚಿಗೆ ಬೇಕಾಗುವಷ್ಟು ಉಪ್ಪು. ಒಂದೆರಡು ನಿಮಿಷ ಕುದಿಸಿದ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ಹಾಗೆ ನೆಂಚ್ಕೊಳ್ಳೋದಕ್ಕೇನು ಇರೋದಿಲ್ಲ ಅಲ್ವಾ, ಟೇಸ್ಟ್ ಹಾಗೆ ಚೆನ್ನಾಗಿರುತ್ತೆ. ನೆಂಚಿಕೆಗೆ ಬೇಕು ಅಂತಂದರೆ ತಿಂಗ್ಳುಳಿ ಕಾಳನ್ನು ಹುರಿದ್ಬಿಟ್ಟು ಹಾಕ್ಕೊಂಡ್ರೆ ನೆಂಚ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಸಾಂಬಾರು ಮುದ್ದೆ ಜೊತೆ, ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಒಮ್ಮೆ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಿಂಗುಳಿ ಕಾಳನ್ನು ಹುರಿದಾಕಿದ್ರೆ ಸಾಂಬಾರಿಗಿನ್ನೂ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಇದನ್ನೀಗ ಸಾಂಬಾರಿಗೆ ಹಾಕ್ಕೊಳ್ತೀನಿ. ಹುರಿದಿಟ್ಟಿರುವಂತಹ ಕಾಳನ್ನು ಸಾಂಬಾರು ಕುದಿಯುವಾಗ ಹಾಕಿ ಒಂದು ನಿಮಿಷ ಕುದಿಸ್ಕೊಂಡು ಆ ಗ್ಯಾಸ್ ಆಫ್ ಮಾಡಿದರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ನೋಡಿದ್ರಲ್ಲ ಸಾಂಬಾರು ಹೇಗೆ ಪಟಾಪಟ ಅಂತ ರೆಡಿ ಆಗುತ್ತೆ ಅಂತ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಒಂದು ಪಪ್ಪಾಯ ಹಣ್ಣಿತ್ತು, ಹಾಗಾಗಿ ಮಕ್ಕಳಿಗೆ ಇವಾಗ ಪಪ್ಪಾಯ ಹಣ್ಣನ್ನು ಕಟ್ ಮಾಡಿ ಕೊಡ್ತಾ ಇದ್ದೀನಿ. ಮಕ್ಳಿಗೆ ತುಂಬಾ ಫೇವ್ರೇಟು ಲಡ್ಡುಗೆ ಮತ್ತು ನಿತ್ಯಾಗೆ. ಅವರಿಗಂತೂ ಡೈಲಿ ಪಪ್ಪಾಯ ಹಣ್ಣು ಕೊಟ್ರೂ ತಿಂತಾರೆ, ಅಷ್ಟು ಇಷ್ಟ ಆಗುತ್ತೆ. ನಾವು ಸಣ್ಣದ್ರಿಂದಲೇ ಹೇಗೆ ಅಭ್ಯಾಸ ಮಾಡಿಸ್ತೀವಿ ಹಾಗೆ ಅವ್ರಿಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ಬೋದು. ನಿತ್ಯಾಗಂತೂ ಇನ್ನೂ ಇಷ್ಟ. ಅವಳು ಚಿಕ್ಕವಳಿದ್ದಾಗ ನಾವು ಪಪ್ಪಾಯನೇ ಹಾಕಿದ್ವಿ ಒಂದು ತೋಟಕ್ಕೆ, ಪೂರ್ತಿಯಾಗಿ ಹೊಲಕ್ಕೆ ಪಪ್ಪಾಯನೇ ಹಾಕಿದ್ವಿ, 1 ಎಕರೆಗೆ ಹಾಕಿದ್ವಿ. ಆವಾಗ ಡೈಲಿ ತಿಂತಾ ಇರೋಳು ಆದಷ್ಟು. ಹಾಗಾಗಿ ಅವಳಿಗೆ ತುಂಬ ಇಷ್ಟ ಆಗುತ್ತೆ.
ಯಾವ ಊರಿಗೆ ಹೊರಟೆ ಎರಡು ಬ್ಯಾಗ್ ತಗೊಂಡು?
ಚೆನ್ನಾಗಿವ್ರಿಗೆ.
ಚಂದ್ರಜೀವರಿಗೆ ಏನು ಕೊಟ್ಟಿಯಾ?
ಸುಮ್ಮನೆ.
ಸುಮ್ಮನೆ ಇದು ಕಟ್ ಮಾಡಬೇಕಿತ್ತು ಮಗನೇ, ಕತ್ರಿ ಸಿಗ್ತಾಯಿಲ್ಲ.
ಈಗಿರಲ್ಲ.
ಹ್ಞೂ.
ಕಟ್ ಮಾಡಮ್ಮ, ಪೀಸ್ ಮಾಡಮ್ಮ.
ಕಟ್ ಮಾಡೋಣ.
ಹಾಂ, ಪೀಸ್ ಕಟ್ ಮಾಡಬೇಡ.
ಯಾಕೆ? ಅಲ್ಲ ಕಣಮ್ಮ, ಹೊಸ್ದಾಗಿ ಹಾಕೋಣ ಮತ್ತೆ.
ಮತ್ತೆ
ವಯಸ್ಸಾಯ್ತು ಅದಕ್ಕೆ, ನೋಡು ಇಲ್ಲೆಲ್ಲ ಬಂದಿದೆ, ಹಿಂಗೆಲ್ಲ ಬರಬಾರ್ದು.
ಓಕೆ.
ಅದನ್ನು ಕಟ್ ಮಾಡಿ ನೀಟ್ ಮಾಡೋಣ, ಅವಾಗ ಚಿಗುರಿ ಮತ್ತೆ ಚೆನ್ನಾಗಿ ಬರುತ್ತೆ.
ಹಾಂ.
ಮಾಡೋಣ.
ಮತ್ತೆ ಬೇರೆ ಗಿಡ ಹಾಕಿದ್ಯಾ?
ಕಟ್ ಮಾಡಿ ಪೂರ್ತಿ ಹಾಕಲ್ಲ.
ಓಕೆ.
ಆ ಗಿಡನೇ ಕಟ್ ಮಾಡಿ ಬಿಡೋದು.
ಹಾಂ.
ಹಾಯ್ ಬ್ಲಾಕಿ, ಬ್ಲಾಕಿ.
ಬಾಕಿ.
ಬಾಕಿ ನಮ್ಮ ಲಡ್ಡು ಇಟ್ಟಿರೋದು ಬಾಕಿ. ಬ್ಲಾಕಿ ಅಂತ ಹೆಸರು, ಅವಳಿಗೆ ಕರಿಯೋಕೆ ಬರಲ್ಲ, ಹಂಗಾಗಿ ಬಾಕಿ ಬಾಕಿ ಅಂತ ಕರೀತಾಳೆ.
ಹಾಂ. ಬಾಕಿ.
Brownie.
Body.
Brownie.
ಬೋಡಿಸಾ.
Brownie Blackie friends.
ಮುಟ್ಬೇಡ ಕಡೀಕೆ ಚೊಕ್ಕೋತ.
ಚೊಕ್ಕಂತ.
ಏಯ್.
ನೆಲದ ಗುಲಾಬಿ ಅಂತೂ ಫುಲ್ ದೊಡ್ಡದಾಗಿತ್ತು. ಇದನ್ನು 12 ಗಂಟೆ ಹೂವು ಅಂತಲೂ ಕೂಡ ಕರೀತಾರೆ. ನೀವು ನೋಡ್ತಾ ಇರ್ತೀರ, ಅವಾಗವಾಗ ಇದನ್ನು ಕಟ್ ಮಾಡ್ತಾ ಇರ್ತೀನಿ. ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ಅದನ್ನು ವೇಸ್ಟ್ ಮಾಡಬೇಡಿ, ಬೇರೆದಕ್ಕೆ ಹಾಕಿ ಅಂತ. ಹಾಗಾಗಿ ತಲೆ ಒಳಗೇನೋ ಒಂದು ಐಡಿಯಾ ಓಡ್ತಾ ಇದೆ, ಅದಕ್ಕೋಸ್ಕರ ಅದನ್ನು ಹಾಕೋಣ, ವೇಸ್ಟ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಅಂದರೆ ಕಟ್ ಮಾಡಿದರೆ ಮತ್ತೆ ಚಿಗುರು ಚೆನ್ನಾಗಿ ಬರುತ್ತೆ, ಮತ್ತೆ ಹೂವು ಚೆನ್ನಾಗಿ ಅರಳ್ತವೆ. ಇವಾಗಲೇ ತುಂಬ ದಿನ ಆಯಿತು ಕಟ್ ಮಾಡಿ, ಹಾಗಾಗಿ ಹೂವು ಕೂಡ ಇವಾಗ ಕಡಿಮೆ ಆಗಿದ್ದಾವೆ. ಹಾಗಾಗಿ 2 ಪಾಟಲ್ಲಿರುವಂತಹ ಗಿಡನೂ ಕೂಡ ಇವಾಗ ಕಟ್ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಲಡ್ಡುಗಿದು ಇಷ್ಟ ಆಗೋದಿಲ್ಲ, ಅವಳಿಗೆ ಫೇವ್ರೆಟ್ ಗಿಡಗಳು ಅಂತಲೇ ಹೇಳ್ಬಹುದು. ಕಟ್ ಮಾಡಿದರೆ ಅವಳಿಗೆ ಬೇಜಾರಾಗುತ್ತೆ. ಅವಳಿಗೆ ಹೇಳ್ದೆ ಮತ್ತೆ ಇದನ್ನು ಬೇರೆ ಇದಕ್ಕೆ ಹಾಕ್ತೀನಿ ನೋಡು, ನಿಂಗೆ ತೋರಿಸ್ತೀನಿ ಹಾಕಿ ಅಂತ ಹೇಗೋ ಹೇಳಿ ಸಮಾಧಾನ ಮಾಡಿ ಇವಾಗ ಕಟ್ ಮಾಡ್ತಾ ಇದ್ದೀನಿ.
ಚಿಗುರು ಬಂದಾಗ ಮೊಗ್ಗು ಜಾಸ್ತಿ ಆಗ್ತಾವಲ್ಲ, ಅವಾಗ ನೋಡೋದಕ್ಕೇ ಒಂಥರ ಖುಷಿ ಅನಿಸುತ್ತೆ. ಫುಲ್ ಪಾಟ್ ತುಂಬ ಹೂವು ಅರಳಿರ್ತವೆ, ಅಷ್ಟೊಂದು ಬಿಡ್ತವೆ. ಇವಾಗ ಕಡಿಮೆ ಆಗಿದ್ದಾವೆ. ಇವಾಗಂತೂ ಬ್ಲಾಕಿ ಬ್ರೌನಿ ಇಬ್ಬರಾಗಿದ್ದಾರೆ. ಮಕ್ಕಳಿಗಂತೂ ಇನ್ನೂ ಖುಷಿ ಅಂತ ಹೇಳ್ಬೋದು. ಆ ಬ್ಲಾಕಿ ಹೊಸಬ, ಹಾಗಾಗಿ ಪಕ್ಕದಲ್ಲೆಲ್ಲ ಬಿಡೋದಿಲ್ಲ, ಏನಾದರೂ ತೊಂದರೆ ಕೊಟ್ಟರೆ ಅಂತ. ಇನ್ನೂ ಅಭ್ಯಾಸ ಆಗಿಲ್ವಲ್ಲ, ದೂರದಲ್ಲೇ ಚೆನ್ನಾಗಿ ಮಾತಾಡಿಸ್ತಾರೆ, ಅವ್ರು ಆಟ ಆಡೋದನ್ನು ನೋಡ್ತಾರೆ. ಇವತ್ತಿನ ಈ ಪುಟಾಣಿ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.